ನಮ್ಮ ಹಿಂದೂ ಧರ್ಮ ಒಂದು ಮೂಲ ತತ್ವ ಅಥವಾ ಎಲ್ಲಕ್ಕಿಂತ ಮಹತ್ವವಾದಂಥ ತತ್ವ ಈ ಜ್ಞಾನದ ಮಾರ್ಗ ಅಂತ ಹೇಳ್ಬೋದು. ಜ್ಞಾನವನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ನಾವು ಮುಂದುವರಿಬೇಕು ಅಂತ. ಆ ಅಜ್ಞಾನವನ್ನು ಸಂಹರಿಸುವುದೇ ನಮ್ಮ ಈ ಎಲ್ಲ ಆಚರಣೆಗಳ ಉದ್ದೇಶ. We have to kill that ignorance. ಸಾಹಿತಿಗಳಿರ್ಬೋದು, ಕಲೆ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ನಮ್ಮ ನ್ಯಾಯಾಂಗ ಇರ್ಬೋದು, ಅದರಲ್ಲಿ ಒಂದು ಕ್ರಾಂತಿ ತರೋದು ಮಹತ್ವವಾದದ್ದು. ಮತ್ತು ನಾವು ಯಾವುದೇ ರೀತಿ ಇದು ರಾಜಕೀಯ ಲಾಭಕ್ಕಾಗಿ ನಾವು ಮಾಡ್ತಾ ಇಲ್ಲ. ಸತ್ಯವನ್ನು ನಿಮ್ಮ ಮುಂದೆ ಇಡೋದಕ್ಕೆ, ಸತ್ಯವನ್ನು ಮಂಡಿಸಲಿಕ್ಕೆ ಈ ಒಂದು ಹೋರಾಟ ಮಾಡಬೇಕಾಗಿರೋದು ಅತಿ ಅವಶ್ಯ. ಈ ಪುಸ್ತಕ ನಮಗೆ ಇಂಗ್ಲೀಷಲ್ಲಿ ಸುಮಾರು ಒಂದು 2 ವರ್ಷ ಹಿಂದೆ, 1 ವರ್ಷ ಹಿಂದೆ ಸಿಕ್ಕಿತ್ತು. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳು, ಅಂದರೆ ಹಿಂದೂಸಿನ ಹಿಂದೂ ರಾಷ್ಟ್ರ. ಆಗಲೇ ಕೆಲವು ಪುಟಗಳು ನಮಗೆ ಓದಲಿಕ್ಕೆ ಅವಕಾಶ ಸಿಕ್ಕಿತ್ತು. ನಂತರ ಅದು ನಮ್ಮ ಒಂದು ಜೈವಿಕ ಮನೆಯಲ್ಲಿರೋ ಕಾರಣಕ್ಕಾಗಿ ಅಷ್ಟೇ ಓದ್ಬಿಟ್ಟು ಬಿಟ್ಟಿದೆ. ಆದರೆ ನಮಗೆ ಭಾಳ ಸಂತೋಷ ಇದು ನಮ್ಮ ಕನ್ನಡದಲ್ಲಿ ಇವತ್ತು ಅನುವಾದನೆ ಆಗಿರೋದು. ಯಾಕಂದರೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗಿದ್ದೆ ಕುವೆಂಪು ಅವರು ರಚಿಸಿರ್ತಕ್ಕಂಥ ನಮ್ಮ ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಅಂತ. ಅಂದರೆ ಭಾರತಾಂಬೆಯ ಗರ್ಭದಲ್ಲೇ ಈ ಕನ್ನಡಾಂಬೆ ಹುಟ್ಟಿರ್ತಕ್ಕಂಥದ್ದು. ಅಂದರೆ ಭಾರತೀಯ ಒಂದು ಭಾವನೆ, ಭಾರತೀಯ ಒಂದು ಸಂಸ್ಕೃತಿ, ಪಾರಂಪರೆ, ಧರ್ಮವನ್ನು ಪಾಲಿಸುವಂಥದ್ದು ಒಂದು ಸಮುದಾಯ. ಹೌದು, ನಮ್ಮದೇ ಆದಂಥ ಒಂದು ಅನನ್ಯ ಪಾರಂಪರೆ ಇದೆ, ಸಂಸ್ಕೃತಿ ಇದೆ, ನಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ಆದರೆ ಅದು ಎಲ್ಲನೂ ಕೂಡ ಉದ್ಭವ ಆಗಿರೋದು ಮೂಲತಃ ಇದ್ದಿದ್ದು ಭಾರತದಿಂದಾನೇ ಬಂದಿರೋದು, ಭಾರತಾಂಬೆಯಿಂದಾನೇ ಬಂದಿರತಕ್ಕಂಥದ್ದು. ಈ ಒಂದು ಸಮುದಾಯ ಯಾವತ್ತೂ ಸಹ ಸ್ಮರಣೆ ಮಾಡೋದು. ಆ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಒಂದು ದಕ್ಷಿಣ ಭಾರತದ ಒಂದು ಭಾಷಣೆಯಲ್ಲಿ ಇದು ಅನುವಾದನೆ ಆಗ್ತಾ ಇರೋಂಥದ್ದು ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ. ಭಾಳ ಸಂತೋಷವಾಯಿತು. ಇದು ಇಂಗ್ಲೀಷ್ಗಿಂತ ನಮ್ಮ ಸ್ಥಳೀಯ ಭಾಷೆಗಳಲ್ಲಿ ಎಲ್ಲರಿಗೂ ಲಭ್ಯ ಇರಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಇಂಥ ಒಂದು ಪುಸ್ತಕಗಳು ಎಲ್ಲ ಕಡೆ ಒಂದು ಕ್ರಾಂತಿ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ಅರಿವು ಅಥವಾ ಜಾಗೃತಿ ಮೂಡಿಸೋ ದೃಷ್ಟಿಯಲ್ಲಿ ಇಂಥ ಪುಸ್ತಕಗಳು ಎಲ್ಲ ಕಡೆ ಬರ್ತಾ ಇದ್ದಾವೆ, ಅತಿ ಅವಶ್ಯ ಅದು. ಆದರೆ ಸ್ಥಳೀಯ ಭಾಷೆಗಳಲ್ಲೇ ಬಂದ್ರೇ ನಿಜವಾದಂಥ ಒಂದು ಕ್ರಾಂತಿ ಆಗೋದು. ಸೊ ಅದಕ್ಕಾಗಿ ನಾವು ಲೇಖಕರಿಗೆ ಮತ್ತು ಅನುವಾದನೆ ಮಾಡಿರೋರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಹಿಂದೂ ಧರ್ಮ ಒಂದು ಮೂಲ ತತ್ವ ಅಥವಾ ಎಲ್ಲಕ್ಕಿಂತ ಮಹತ್ವವಾದಂಥ ತತ್ವ ಈ ಜ್ಞಾನದ ಮಾರ್ಗ ಅಂತ ಹೇಳ್ಬೋದು. ಜ್ಞಾನವನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ನಾವು ಮುಂದುವರಿಬೇಕು ಅಂತ. ಆ ಅಜ್ಞಾನವನ್ನು ಸಂಹರಿಸುವುದೇ ನಮ್ಮ ಈ ಎಲ್ಲ ಆಚರಣೆಗಳ ಉದ್ದೇಶ. We have to kill that ignorance. ಅದು ನಿಜವಾದಂಥ ಹೋರಾಟ. ನಾವೆಲ್ಲ ರಾಜಕಾರಣಿಗಳು ಒಂದು ಕೇಸರಿ ಶಾಲ್ ಹಾಕೊಂಡು ಹೋಗ್ತೀವಿ, ಜೈ ಭಾರತ್ ಮಾತೆಗೆ ಜೈ ಅಂತೀವಿ, ಆ ಹೋರಾಟವನ್ನು ಮಾಡ್ತೀವಿ. ಅದು ಮಹತ್ವವಾದಂಥ ಭಾಗ, ಇಲ್ಲ ಅಂತ ಹೇಳಲ್ಲ. ಆದರೆ ಅದಕ್ಕಿಂತ ಮಹತ್ವವಾದಂಥ ಭಾಗ ಈ ಒಂದು ವರ್ಗದಲ್ಲಿ ಸಾಹಿತಿಗಳಿರ್ಬೋದು, ಕಲೆಗಿರ್ಬೋದು, ಈ ಶಿಕ್ಷಣ ಕ್ಷೇತ್ರ ಇರ್ಬೋದು, ನಮ್ಮ ನ್ಯಾಯಾಂಗ ಇರ್ಬೋದು, ಅದರಲ್ಲಿ ಒಂದು ಕ್ರಾಂತಿ ತರೋದು ಇದಕ್ಕಿಂತ ಮಹತ್ವವಾದದ್ದು.
ಯಾಕಂದರೆ ಆ ಒಂದು ಭಾಗ ಇವತ್ತು ಸಹ ಆ ಎಡಪಂಥಿಗಳು ಮತ್ತು ಆ ಒಂದು ವರ್ಗ ಯಾವ ಒಂದು ಭಾರತ ಸ್ವಾತಂತ್ರ್ಯ ಆಗಿದ ನಂತರ ಆ ಸಮಯದಿಂದ ಇವತ್ತುವರೆಗೂ ಅವರು ನಿಯಂತ್ರಣ ಇಟ್ಕೊಂಡಿದ್ದಾರೆ. They are still in control of that narrative. ಅದನ್ನು ಒಡೆಯೋ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿರೋದು ಅತಿ ಅವಶ್ಯ. ಮತ್ತು ನಾವು ಯಾವುದೇ ರೀತಿ ಇದು ರಾಜಕೀಯ ಲಾಭಕ್ಕಾಗಿ ನಾವು ಮಾಡ್ತಾ ಇಲ್ಲ, ಸತ್ಯವನ್ನು ನಿಮ್ಮ ಮುಂದೆ ಇಡೋದಕ್ಕೆ, ಸತ್ಯವನ್ನು ಮಂಡಿಸಲಿಕ್ಕೆ ಈ ಒಂದು ಹೋರಾಟ ಮಾಡಬೇಕಾಗಿರೋದು ಅತಿ ಅವಶ್ಯ. ಮತ್ತು ಇದು ಭಾರತೀಯ ಒಂದು ಭಾವನೆ, ಭಾರತೀಯರಲ್ಲಿರುವಂಥದ್ದು ಒಳ್ಳೆ ಭಾವನೆಗಳನ್ನು ಯಾವ ರೀತಿ ದುರ್ಬಳಕೆ ಆಗ್ತಾರೆ ಅದು ನಿಜಕ್ಕೂ ಒಂದು ದೊಡ್ಡ ಅನ್ಯಾಯ. ಆಗಲೇ ಹೇಳಿದ್ರು ಸೆಕ್ಯುಲರ್ ಅಂತ ಒಂದು ಪದ ಬಂದಿದೆ. ಸೆಕ್ಯುಲರ್ ಅಂತ ಭಾವನೆ ನಮ್ಮದಲ್ಲ, ನಮ್ಮ ಬಹುತ್ವದ ಭಾವನೆ, ಜಾತ್ಯತೀತ ಪಾಶ್ಚಾತ್ಯ ದೇಶದಿಂದ ಬಂದಿರತಕ್ಕಂಥ ಒಂದು ಪದ. ಇಲ್ಲಿರುವಂಥದ್ದು ಬಹುತ್ವದ ಭಾವನೆ, ಪ್ಲೂರಲಿಸಮ್, ಅದು ನಮ್ಮ ಭಾರತದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಭಾವನೆ. ಜಾತ್ಯತೀತ ಅಂದರೆ ನಾವು ಧರ್ಮದ ವಿಚಾರದಲ್ಲಿ ಯಾವುದೇ ಒಂದು ಪಾತ್ರ ಇಲ್ಲ. ಬಹುತ್ವದ ಭಾವನೆ ಅಂದರೆ ಎಲ್ಲ ಧರ್ಮಗಳು ಒಂದೇ ಅಂತ್ಯಕ್ಕೆ ಹೋಗೋದು, ಎಲ್ಲ ಧರ್ಮಗಳು ನಾವು ಒಪ್ಪಿಗೆ ಇದೆ, ನಿಮ್ಮ ದಾರಿಯಲ್ಲಿ ಹೋಗಿ ನಾನು ನನ್ನ ದಾರಿಯಲ್ಲಿ ಹೋಗ್ತೀನಿ, ಅಂತ್ಯದಲ್ಲಿ ನಾವು ಒಂದೇ ಒಂದು ಅಂತ್ಯಕ್ಕೆ ನಾವು ಹೋಗ್ತೀವಿ ಅಂತ, ಅದು ಭಾರತೀಯ ಭಾವನೆ. ಆದರೆ ಇದು ಪಾಶ್ಚಾತ್ಯ ದೇಶದ ಕೆಲವು ಪದಗಳು, ಕೆಲವು ಏನು ಟರ್ಮಿನಾಲಜಿಗಳಿದ್ದಾವೆ, ಅದು ಭಾರತಕ್ಕೆ ತಂದು ಅದನ್ನ ನಮ್ಮ ಒಂದು ಒಳ್ಳೆ ಭಾವನೆಗಳಿಗೆ ಜೋಡಿಸಿ ಅದನ್ನ ದುರ್ಬಳಕೆ ಮಾಡೋ ಮೂಲಕ ಇವತ್ತು ಅದೇ ಸ್ಟ್ಯಾಂಡರ್ಡ್ ಆಗಿಬಿಟ್ಟಿದೆ, ಅದೇ ನಿಜ, ಅದೇ ಸತ್ಯ ಆಗ್ಬಿಟ್ಟಿದೆ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ಈ ಅಜ್ಞಾನವನ್ನು ಸಂಹರಿಸುವುದು ನಿಜಕ್ಕೂ ಒಂದು ಹೋರಾಟ ನಿಜಕ್ಕೂ ಬೇಕಾಗಿರ್ತಕ್ಕಂಥದ್ದು. ಸೊ ಅದು ಈ ಪುಸ್ತಕ ಮೂಲಕ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ನಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಇತಿಹಾಸ ಇರ್ಬೋದು, ಒಳ್ಳೊಳ್ಳೆ ಭಾವನೆಗಳಿರ್ಬೋದು, ಆದರೂ ಸಹ ನಾವು ಯಾವಾಗಲೂ ಒಂದು ಪ್ರಗತಿಪರ ರಾಜ್ಯ ಅಂತ ನಾವು ಗುರುತಿಸ್ಕೊಳ್ತೀವಿ. ಆದರೆ ಪ್ರಗತಿಪರ ರಾಜ್ಯಕ್ಕೆ ಒಂದು ನಿಜಕ್ಕೆ ಒಂದು ಇವತ್ತು ಒಂದು ಕಪ್ಚುಕ್ಕಿ ರೀತಿಯಲ್ಲಿ ನಾವು ಮುಂದುವರಿತಾ ಹೋಗ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಅನುಭವಿಸ್ತಾ ಇದ್ದೀವಿ. ಅದನ್ನು ನಾವು ಸರಿಪಡಿಸೋ ದೃಷ್ಟಿಯಲ್ಲಿ ಮುಂದೆ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದೆ. ಇದು ರಾಜಕೀಯವಾಗಿ ನಾನು ಹೇಳ್ತಾ ಇಲ್ಲ, ಇದು ಒಂದು ಅವೇರ್ನೆಸ್ ಬರಬೇಕಾಗಿದೆ. There is a very much a need for us to be aware of the situation that we are in. ಭಾರತೀಯ ವಿದ್ಯಾಭವನದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇರೋದು ಭಾಳ ಅರ್ಥಪೂರ್ಣ. ಗೊತ್ತಿದೆ, ಇಲ್ಲೇನೆ ನಮ್ಮ ನಿಜವಾದಂಥ ಇತಿಹಾಸ, ನಮ್ಮ RC Majumdar Shaw ಅವರಿರ್ಬೋದು, ಅನೇಕರಿರ್ಬೋದು, ಅವರ ಇತಿಹಾಸ ಇಲ್ಲೇ ದಾಖಲೆ ಆಗಿರುತ್ತೆ. ಆಚೆ ಕಡೆ ನಮ್ಮ ಶಾಲೆಗಳಲ್ಲಿ ಮತ್ತು ಅಧಿಕೃತ ಏನು ಒಂದು ವರ್ಗದ ಇತಿಹಾಸ ಆಚೆ ಲಭ್ಯ ಇದೆ. ಆದರೆ ಇಲ್ಲಿ ನಿಜವಾದಂಥ ಭಾರತೀಯ ಇತಿಹಾಸ ದಾಖಲೆ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಇದು ಭಾರತೀಯ ವಿದ್ಯಾಭವನ್. ಇಲ್ಲಿ ಇನ್ನೂ ಆ ಒಂದು ಇತಿಹಾಸ, ಆ ಒಂದು ಸಂಸ್ಕೃತಿ, ಆ ಒಂದು ಪಾರಂಪರ್ಯ ಮುಂದುವರಿತಾ ಬಂದಿದೆ. ಅದೇ ರೀತಿ ಇವತ್ತು ಒಂದು ದೊಡ್ಡ ಕ್ರಾಂತಿಯಲ್ಲಿ ಈ ಒಂದು ಪುಸ್ತಕ ಆಧುನಿಕ ಕಾಲಕ್ಕೆ ಒಂದು ಹೋರಾಟ ನಡೀತಾ ಇದೆ. ಇಂಥ ಹೋರಾಟಕ್ಕೆ ನಾವೆಲ್ಲರೂ ಅದರ ಬೆಂಬಲಕ್ಕಾಗಿ ನಿಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಧರ್ಮ, ಆ ಸಂಸ್ಕೃತಿ, ಆ ಪಾರಂಪರೆ ಉಳಿಸೋ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ಆನಂದ್ಜಿ ಅವ್ರಿಗೆ ಮತ್ತು GL Shekhar ಅವ್ರಿಗೆ ನಮ್ಮ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಈ ಪುಸ್ತಕ ನಮ್ಮೆಲ್ಲ ಕನ್ನಡಿಗರಿಗೆ ಲಭ್ಯ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಆ ಒಂದು ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಜೈ ಭಾರತ್ ಮಾತೆ, ಜೈ ಕರ್ನಾಟಕ.